ಒಂದು ಹಳ್ಳಿ ಇದ್ದಿತು. ಆ ಹಳ್ಳಿಯಲ್ಲಿ ಅಹಂಕಾರಿ ಅಜ್ಜಿ ವಾಸಿಸುತ್ತಿದ್ದಳು. ಆಕೆಯೊಂದಿಗೆ ಒಂದು ಸುಂದರ ಮತ್ತು ಗಂಭೀರ ಕೋಳಿ ಇತ್ತು. ಪ್ರತಿದಿನವೂ ಬೆಳಿಗ್ಗೆ ಆ ಕೋಳಿ ತೀವ್ರ ಸ್ವರದಲ್ಲಿ ಕೂಗುತ್ತಿತ್ತು. ಹಳ್ಳಿಯ ಜನರು ಅದನ್ನು ಕೇಳಿ ಎಚ್ಚರಗೊಳ್ಳುತ್ತಿದ್ದರು. ಆದ್ದರಿಂದ ಅಜ್ಜಿ ಇದನ್ನು ಹೆಮ್ಮೆಗೊಳ್ಳುತ್ತಿದ್ದಳು. ಅವಳು ಎಲ್ಲರಿಗೂ ನನ್ನ ಕೋಳಿ ಕೂಗಿದ ಮೇಲೆ ಮಾತ್ರ ಸೂರ್ಯೋದಯ ಆಗುತ್ತೆ ಎಂದು ಅಂಬಾರ ಹೊಡೆಯುತ್ತಿದ್ದಳು. ಹಳ್ಳಿಯ ಜನರು ನಗುತ್ತಾ ಸೂರ್ಯೋ ನಮಸ್ಕಾರ ಎಂದೇ ಬಿಡುತ್ತಿದ್ದರು. ಆದರೆ ಅಜ್ಜಿ ಮಾತ್ರ ಇದನ್ನು ನಿಜ ಎಂದು ನಂಬಿಕೊಂಡಿದ್ದಳು. ಒಂದು ದಿನ ತನ್ನ ಬೆತ್ತಲೆಯ ಮೋಸವನ್ನು ಪರೀಕ್ಷಿಸಲು ಆಕೆ ರಾತ್ರಿಯೇ ತನ್ನ ಕೋಳಿಯನ್ನು ತೆಗೆದುಕೊಂಡು ಕಾಡಿಗೆ ಹೋಗಿಬಿಟ್ಟಳು. ನಾಳೆ ಬೆಳಗ್ಗೆ ನನ್ನ ಕೋಳಿ ಇಲ್ಲ ಅಂದ್ರೆ ಸೂರ್ಯೋದಯವೂ ಆಗೋದಿಲ್ಲ ಎಂದು ಅವಳು ಗರ್ವದಿಂದ ನಗಿಕೊಂಡಳು. ಆದರೆ ಬೆಳಗ್ಗೆ ಆಗುತ್ತಿದ್ದಂತೆ ಹಳ್ಳಿಯ ಜನರು ಹೆದ್ದಾರಿಗೆ ಓಡಿದರು. ಏಕೆಂದರೆ ಸೂರ್ಯನೋದಯ ಆಗಿದ್ದೇ ಆಗಿತ್ತು. ಅಜ್ಜಿ ಅಚ್ಚರಿ ಹೊಡೆದಳು. ನಾನು ತಪ್ಪಾಗಿ ಭಾವಿಸಿದೆ, ಸೂರ್ಯನ ಬೆಳಕಿಗೆ ನನ್ನ ಕೋಳಿಯ ಸಮ್ಮತಿ ಬೇಕಾಗಿಲ್ಲ ಎಂದು ಮನಗಂಡಳು. ಆ ದಿನದಿಂದ ಅಜ್ಜಿ ತನ್ನ ಹವ್ಯಾಸವನ್ನು ಬಿಟ್ಟು ನಿಜವಾದ ಜ್ಞಾನ ಅರಿತುಕೊಂಡಳು. ಮೌಲ್ಯ ಪಾರ ಸ್ವಾರ್ಥ ಹಾಗೂ.